Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾರ್ಗಶಿರ ಮಾಸ ಪ್ರಾರಂಭ ಆಗಿದೆ. ಲಕ್ಷ್ಮೀ ದೇವಿಗೆ ನಾವು ತುಂಬ ವಿಶೇಷವಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆರಾಧನೆ ಮಾಡ್ತೀವಿ. ತಪ್ಪದೆ ಯಾರ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ದುಡ್ಡಿನ ಕೊರತೆ ಹಾಗೂ ಹೊಸದಾಗಿ ಒಡವೆಗಳನ್ನ ತಗೊಳ್ಬೇಕು ಅಂತ ಆಸೆ ಪಡ್ತಾ ಇರುವಂಥವರು, ಒಡವೆಗಳನ್ನ ಗೇರ್ವಿ ಇಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇರುವಂಥವರು ತಪ್ಪದೆ ಗುರುವಾರಗಳ ಸಮಯ ನೀವು ನಾಲ್ಕು ಗುರುವಾರ ಅಥವಾ ಎರಡು ಗುರುವಾರನಾದರೂ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಿ ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡು ಈ ಮಾರ್ಗಶಿರ ಮಾಸದಲ್ಲಿ ಸಕಲ ಸೌಭಾಗ್ಯವನ್ನು ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ಈ ಹೊತ್ತು ಬುಧವಾರ ಆಗಿರೋದ್ರಿಂದ ನಮಗೆ ಕಾರ್ಯಗಳು ನಿಂತೋಗಿದೆ, ನಮ್ಮ ಮನೆಯಲ್ಲಿ ಎಲ್ಲವೂ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಯಾರಿಗನ್ಸುತ್ತೆ ನೋಡಿ, ಅವರು ತಪ್ಪದೆ ನೀವೇನಾದರೂ ಪೂಜೆ ಮಾಡ್ತಾಯಿದ್ರೆ ಗಣಪತಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿ. ಸುಮಾರು ಜನಕ್ಕೆ ಎಷ್ಟೋ ಕೆಲಸಗಳು ನಿಂತೋಗಿರುತ್ತೆ, ಆ ಕೆಲಸಗಳನ್ನ ಮರೆತು ಬಿಟ್ಟಿದ್ದೀವಿ, ಏನು ಮಾಡೋಕ್ಕೋದ್ರೂ ಕೂಡ ಅದು ಪ್ರಯತ್ನದಲ್ಲೇ ನಮಗೆ ನಿಂತೋಗುವಂಥ ಕೆಲಸಗಳಾಗ್ತಾಯಿದೆ, ಪ್ರಯತ್ನ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಹೇಳುವಂಥವರು ನೀವು ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿ. ಈ ದಿನ ತಿಳಿಸುವಂಥದ್ದು ಈ ಮಾರ್ಗಶಿರ ಮಾಸದಲ್ಲಿ ಬುಧವಾರ ರಾತ್ರಿ ಮಾಡಿಕೊಳ್ಳುವ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಹಣಕಾಸಿನ ಸಮಸ್ಯೆಗಳು ಮನುಷ್ಯನಿಗೆ ಜಾಸ್ತಿ ಆಗ್ತಾ ಇರುವಾಗ ಮಾಡಿಕೊಳ್ಳುವ ಒಂದು ಸರಳ ವಿಧಾನದ ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರಕ್ಕೆ ನಾವು ಯಾವುದೇ ಒಂದು ಮನೆಯ ಹೊರಗಡೆಯಿಂದ ತಗೊಂಡು ಬರುವಂಥದ್ದು, ದುಡ್ಡು ಕೊಟ್ಟಂತೂ ತಗೊಂಡು ಬರುವಂಥದ್ದು ಅಲ್ವೇ ಅಲ್ಲ. ಯಾಕಂದರೆ ನಮ್ಮ ಮನೆಯಲ್ಲೇ ನಾವು ಅದನ್ನು ಬಳಸ್ತಾ ಇರ್ತೀವಿ, ಆ ವಸ್ತುಗಳಲ್ಲೇ ಅಷ್ಟು ಶಕ್ತಿ ಅಡಗಿರುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಿಮಗೆ ನಿಮ್ಮ ಮನೆಯಲ್ಲಿ, ಯಾಕಂದರೆ ನಮಗೆ ಎಲ್ಲ ಅನುಕೂಲ ಆಗಬೇಕು ಅಂದರೆ ಮನೆಯಲ್ಲೂ ಕೂಡ ನಮಗೆ ತುಂಬ ಶಕ್ತಿ ಇರಬೇಕು, ದೈವ ಬಲ ಅನ್ನೋದಿರಬೇಕು. ಮನೆಯಲ್ಲಿ ದುಡಿಯುವಂಥ ಗಂಡಸು ಅವರ ಕೈಯಲ್ಲಿ ಬಲ ಜಾಸ್ತಿ ಆಗಬೇಕು, ಅವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿರಬೇಕು. ಯಾಕಂದರೆ ದುಡಿಯುವಂಥ ಕೈ ದೊಡ್ಡದಾಗ್ತಾ ಇದ್ದರೆ ನಮ್ಮ ಸಂಪಾದನೆ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಂಪಾದನೆ ಜಾಸ್ತಿ ಆಗಬೇಕು, ಅವರು ತುಂಬ ಚೆನ್ನಾಗಿ ದುಡಿತಾ ಇರಬೇಕು ಅಂತ ಯಾರು ಆಸೆ ಪಡ್ತಾರೆ ನೋಡಿ, ಅವರು ನಿಮ್ಮ ಮನೆಯಲ್ಲಿ ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥದ್ದು, ನಮ್ಮ ಮನೆಯಲ್ಲಿ ದೈವಿ ಶಕ್ತಿ ಹೆಚ್ಚಾಗಬೇಕು ಅಂದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ದೈವ ಶಕ್ತಿ ಅನ್ನೋದು ಇಲ್ಲ ಅಂದರೆ ನಾವು ಏನೇ ಮಾಡಿದ್ರೂ ಕೂಡ ಪರಿಹಾರಗಳು ಆಗೋದಿಲ್ಲ. ನಕಾರಾತ್ಮಕ ಶಕ್ತಿಗಳೇನಾದರೂ ಮನೆಯಲ್ಲಿದ್ದರೆ ಯಾವಾಗಲೂ ಕಿರಿಕಿರಿ, ಜಗಳ, ನೆಮ್ಮದಿ ಅನ್ನುವುದೇ ಇರೋದಿಲ್ಲ. ಒಂದಲ್ಲ ಒಂದು, ಈಗ ಒಂದು ನಾವು ಸುಧಾರಿಸ್ಕೊಂಡಿದ್ದೀವಿ ಅಂದರೆ ಇನ್ನೊಂದು ಬರುತ್ತೆ, ಇನ್ನೊಂದು ಸುಧಾರಿಸ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೊಂದು ಎರಡು ಮೂರು ಬರುತ್ತೆ. ಈ ಥರ ಪ್ರಾಬ್ಲಮ್ಸು ಯಾವಾಗಲೂ ಹೇಳ್ಕೊಳ್ತಾ ಇರ್ತೀವಿ ನೋಡಿ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರ ಬಂದು ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡುತ್ತೆ. ಅದು ನಿಂಬೆಹಣ್ಣಿನ ಪರಿಹಾರ ಸ್ನೇಹಿತರೆ. ನಮಗೆ ಈ ನಿಂಬೆಹಣ್ಣು ಹಾಗೂ ಸಾಸಿವೆ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಒಂದೊಂದು ರೂಪಾಯಿಗೂ ನಾವು ಕಷ್ಟಪಡ್ತಾ ಇದ್ದೀವಿ ಅನ್ನುವಾಗ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ದುಡಿತಾ ಇರುವಂಥವರು ಅಂದರೆ ಕೈ ಆಡ್ತಾ ಇರಬೇಕು ಸ್ನೇಹಿತರೆ ಜೀವನಕ್ಕೆ. ಸುಮ್ಮನೆ ನಾವು ಕುತ್ಕೊಂಡು ಈ ಪರಿಹಾರಗಳನ್ನ ಮಾಡ್ಕೊಳ್ತೀವಿ ಅಂದರೆ ನಿಜವಾಗ್ಲೂ ವರ್ಕೌಟ್ ಆಗೋದಿಲ್ಲ. ಆದರೆ ನೀವು ಏನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದರಲ್ಲಿ ಸಂಪಾದನೆ ಜಾಸ್ತಿ ಆಗಬೇಕು, ನಮಗೆ ನಾನಾ ಕಡೆಯಿಂದ ದುಡ್ಡು ಬರಬೇಕು, ಜನ್ರೇಟ್ ಆಗುತ್ತೆ. ನಾವು ಮಾಡ್ತಾ ಇದ್ದರೆ ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗ್ತಾ ಬರುತ್ತೆ, ಅವಕಾಶಗಳು ಅನ್ನೋದು ಹುಡುಕಿ ಬರುತ್ತೆ. ಸುಮ್ಮನೆ ಕುತ್ಕೊಂಡಿದ್ರೆ ಪರಿಹಾರಗಳು ನೀವು ಎಷ್ಟೇ ಮಾಡಿದ್ರು, ಎಷ್ಟೇ ದೇವ್ರನ್ನ ಕೇಳ್ಕೊಂಡ್ರು, ಯಾವ ಮಂತ್ರಗಳು ಜಪ ಮಾಡಿದ್ರು ನಮಗೆ ಯಾವುದೂ ಯೂಸ್ ಆಗೋದಿಲ್ಲ. ಅದನ್ನು ಗಮನದಲ್ಲಿಟ್ಕೊಂಡು ನೀವು ಮಾಡ್ತಾ ಇರುವಂಥ ಒಂದು ಪ್ರಯತ್ನಗಳಿರುತ್ತಲ್ವ, ಅದಕ್ಕೆ ದೇವರ ಆಶೀರ್ವಾದ ಅಂತ ಅಂದ್ಕೊಳ್ಳಿ ಈ ಪರಿಹಾರಗಳು. ಮನೆಯಲ್ಲಿ ಯಾವಾಗಲೂ ನಮಗೆ ದೈವಶಕ್ತಿ ಹೆಚ್ಚಾದ್ರೇ ಒಂದು ಗುರುಬಲ ಹೆಚ್ಚಾಗುತ್ತೆ ಅಂತ ನಾವು ಅಂತೀವಿ ನೋಡಿ. ಗುರುಬಲ ಇದೆ ಅಂತಂದರೆ ಎಷ್ಟೇ ಕಷ್ಟ ಬಂದರೂ ಕೂಡ ಆ ಕಷ್ಟಗಳನ್ನ ಒದ್ದುಕೊಂಡು ಮುಂದೆ ಹೋಗುವಂಥ ಬಲ ದೇವರು ನಮಗೆ ಆಶೀರ್ವಾದ ರೂಪದಲ್ಲೇ ಕೊಡ್ತಾನೆ. ಯಾವಾಗಲೂ ಮನೆಯಲ್ಲಿ ಮೊದಲು ಪರಿಹಾರಗಳನ್ನ ಮಾಡ್ಕೊಳ್ಳಿ ಅಂತ ಅದಕ್ಕೆ ಹೇಳೋದು. ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿದ್ದಾರೆ ಸ್ನೇಹಿತರೆ. ನಾವು ಏನೇ ಮಾಡಿಕೊಂಡ್ರು ಮೊದಲು ಮನೆಯಿಂದ ಪ್ರಾರಂಭ ಮಾಡಿದ್ರೆ ನಮಗೆ ಬೇಗ ಒಂದು ಸ್ಟ್ರಾಂಗಾಗಿ ಆ ಈ ಪ ಅವಕಾಶಗಳು ಅನ್ನೋದು ಸಿಗ್ತಾ ಬರುತ್ತೆ. ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರಗಳು ನೀವು ಯಾವುದೇ ಮಾಡ್ಕೊಳ್ಳಿ, ನಿಂಬೆಹಣ್ಣಿನ ಪರಿಹಾರ ಮಾತ್ರ ಬೇಗ ನಮಗೆ ಒಂದು ನಾವೇ ಆಶ್ಚರ್ಯ ಪಡುವಷ್ಟು ರಿಸಲ್ಟನ್ನು ತಂದುಕೊಡುತ್ತೆ. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ಸೂಪರು. ಇದು ನೀವು ಚೆನ್ನಾಗಿರುವಂಥ ನಿಂಬೆಹಣ್ಣು ಅಂದರೆ ಹಳದಿ ಕಲ್ಲರಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ನೀವು ಹಸಿರಾಗಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಈಗ ಮಾರೋದಕ್ಕೆ ಮಾತ್ರ ಮಾರಾಟದಲ್ಲಿ ಎಲ್ಲ ಈ ಹಸಿದೆ ಅಂದರೆ ಗ್ರೀನ್ ಕಲರಲ್ಲೇ ಇರುತ್ತೆ, ಆ ಥರ ಇರುವಂಥದ್ದನ್ನೆಲ್ಲ ಮಾರ್ತಾರೆ. ನೀವು ನೋಡಿಕೊಂಡು ಹಳದಿ ಕಲ್ಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಂಡು ಮನೆಯಲ್ಲಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಈ ಪರಿಹಾರಗಳಿಗೆ ಬರುತ್ತೆ. ಇನ್ನೇನು ಅಡುಗೆ ಮನೆಯಲ್ಲೇ ಇರುವ ಸಾಸಿವೆ ಸ್ವಲ್ಪ ತಗೊಳ್ಳಿ. ನಮಗೆ ಈ ಸಾಸಿವೆ ಅನ್ನೋದು ನಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಿದ್ದರೆ ಅದನ್ನು ಓಡಿಸುವಂಥ ಶಕ್ತಿ, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂಥ ಶಕ್ತಿ ನಿಂಬೆಹಣ್ಣು. ಇನ್ನು ಕುಂಕುಮ ಅಂದರೆ ಮಂಗಳಕರವಾದ ವಸ್ತು. ಅದಕ್ಕೋಸ್ಕರ ಈ ಮೂರು ವಸ್ತುಗಳು ಅದರದೇ ಆದಂಥ ಶಕ್ತಿಯನ್ನು ಅಡಗಿಸಿಕೊಂಡಿರೋದ್ರಿಂದ ಇದನ್ನು ತಪ್ಪದೆ ನೀವು ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿನೇ ಈ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗಿರುವಂಥದ್ದು. ಯಥಾವತ್ತಾಗಿ ನೀವು ಇವತ್ತು ಬೆಳಗ್ಗೆಯಿಂದ ನಿಮ್ಮ ಕೆಲಸ, ನೀವು ಪೂಜೆ ಅದು ಇದು ಏನು ಮಾಡ್ಕೊಂಡಿರ್ತೀರೋ ಮಾಡ್ಕೊಳ್ಳಿ. ಹಾಗೆ ರಾತ್ರಿ ಮಾಡಿಕೊಳ್ಳುವ ಈ ಪರಿಹಾರನ ಮಾಡಿಕೊಳ್ಳುವಾಗ ಸುಮಾರು ಜನ ಕೆಲವೊಂದು ಪರಿಹಾರಗಳಿಗೆ ನಾನ್ ವೆಜ್ ತಿಂದಿರ್ತೀವಿ, ಮಾಡ್ಕೊಳ್ಬಹುದಾ ಅಂತ. ದಯವಿಟ್ಟು ಈ ಪರಿಹಾರಗಳನ್ನ ಮಾಡಿಕೊಳ್ಳುವಾಗ ನಾನ್ ವೆಜ್ ತಿಂದಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದು. ನಿಂಬೆಹಣ್ಣು ನೀವು ನಾಲ್ಕು ಭಾಗಗಳಾಗಿ ಕಟ್ ಮಾಡಬೇಕು. ಅಂದರೆ ಫುಲ್ಲು ಕಟ್ ಮಾಡೋದೇನೂ ಇಲ್ಲ, ಇಲ್ಲಿ ನಾನು ತೋರಿಸ್ತೀನಿ, ಆ ಥರ ಕಟ್ ಮಾಡಿದ್ರೆ ಸಾಕಾಗುತ್ತೆ. ಆಗ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಎಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿ ಸ್ವಲ್ಪ ಸಾಸಿವೆಯನ್ನು ಅದರಲ್ಲಿ ಹಾಕ್ಬಿಟ್ಟು, ಹಾಗೆ ಒಂದು ಅರ್ಧ ಸ್ಪೂನು ನೀವು ಒಂದು ಕುಂಕುಮ ಹಾಕಬೇಕಾಗುತ್ತೆ. ಅದರ ಅದಕ್ಕೆ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ನೀವು ಯಾವುದೋ ಒಂದು ಮೂಲೆಯಲ್ಲಿ ರಾತ್ರಿ ಪೂರ ಅದನ್ನು ಇಡಬೇಕಾಗುತ್ತೆ. ಆ ಇಟ್ಟಾಗ ನಿಮ್ಮ ಮನೆಯಲ್ಲಿ ಪ್ರತಿ ಮೂಲೆಯಲ್ಲೂ ಎಷ್ಟೇ ಕಷ್ಟಗಳು, ನೆಗೆಟಿವಿಟಿ ಇದ್ದರೂ ಅದನ್ನೆಲ್ಲ ರಾತ್ರಿ ಪೂರ ಅದು ಎಳ್ಕೊಳ್ಳುತ್ತೆ. ಮಾರನೇ ದಿನ ನೀವು ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಬೇಕಾಗುತ್ತೆ. ಈ ಪರಿಹಾರನ ನೋಡಿ ತಪ್ಪದೆ ಹೆಣ್ಮಕ್ಳಾಗಿದ್ದರೆ, ಏನಾದರೂ ನೀವು ಪೀರಿಯಡ್ಸ್ ಆಗಿದ್ದರೆ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ನಾನ್ ವೆಜ್ ತಿಂದಿದ್ದರೆ ಮಾಡ್ಕೊಳ್ಬೇಡಿ. ಈ ಪರಿಹಾರನ ಸುಮಾರು ಜನ ಬಿಸ್ನೆಸ್ಗೂ ಕೂಡ ಮಾಡ್ಕೊಂಡಿದ್ದಾರೆ, ಮಾಡ್ಕೊಳ್ಬಹುದು. ನಿಮ್ಮ ಬಿಸ್ನೆಸ್ ಸ್ಪಾಟಲ್ಲಿ ಕೂಡ ಈ ಪರಿಹಾರನ ಮಾಡ್ಕೊಳ್ಳಿ. ನೀವು ಅಂಗಡಿ ಏನಾದರೂ ಇಟ್ಟಿದ್ರು ಅಥವಾ ಪುಟ್ಟದಾಗಿ ಏನಾದರೂ ವ್ಯಾಪಾರಗಳು ಮಾಡ್ತಾಯಿದ್ರು ಆ ಜಾಗದಲ್ಲಿ ತಪ್ಪದೆ ಯಾರು ಮಾಡ್ಕೊಳ್ತಾರೋ, ಸುಮಾರು ಜನ ನಮಗೆ ವ್ಯಾಪಾರ ಸರಿಯಾಗಿ ಆಗ್ತಾ ಇಲ್ಲಕ್ಕ ಅಂತೆಲ್ಲ ಹೇಳ್ತಾರೆ. ಅವರೆಲ್ಲ ನೀವು ನೋಡಿ ಮಾಡ್ಕೊಳ್ಳಿ. ನಿಂಬೆಹಣ್ಣು ಈ ಥರ ಪೂರ್ತಿಯಾಗಿ ನಾಲ್ಕು ಭಾಗಗಳಾಗಿ ಕಟ್ ಮಾಡಬೇಡಿ, ನಮಗೆ ಮೇಲೆ ಮಾತ್ರ ಒಂದು ಸ್ವಲ್ಪ ಕಟ್ ಮಾಡಿ. ಇಲ್ಲಿ ತೋರಿಸಿದ್ದೀನಿ ನಾನು, ಆ ಥರ ನೋಡಿ ನೀವು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ನಾವು ಸಾಸಿವೆ ಮತ್ತು ಕುಂಕುಮ ಅದಕ್ಕೆ ತುಂಬಿಸ್ಬೇಕಲ್ವ, ಅದಕ್ಕೋಸ್ಕರ ಆ ಥರ ಕಟ್ ಮಾಡಿ ನೀವು ಇಟ್ಕೊಳ್ಬಹುದು. ಇದನ್ನು ಮಾರನೇ ದಿನ ಬೆಳಗ್ಗೆ ದೂರ ತಗೊಂಡೋಗಿ ಎಲ್ಲಾದ್ರೂ ಯಾರು ಓಡಾಡದೆ ಇರುವ ಚರಂಡಿಗಳಲ್ಲಾದರೂ ಹಾಕಬಹುದು, ಅಥವಾ ನಿಮ್ಮ ಮನೆಗಳ ದೂರ ಸ್ನೇಹಿತರೆ, ನಿಮ್ಮ ಮನೆಗಳಿಂದ ದೂರ ಯಾರು ಓಡಾಡದೆ ಇರುವ ಪ್ರದೇಶದಲ್ಲಿ ಗಿಡಗಳು ಆ ಥರ ಏನೋ ಮರಗಳು ಆ ಥರ ಬಿದ್ದಿರುತ್ತೆ, ಆ ಥರ ಇರುವಂಥದ್ರ ಕಡೆ ನೀವು ಬಿಸಾಕ್ಬಿಟ್ಟು ಬಂದು ಯಥಾವತ್ತಾಗಿ ನಿಮ್ಮ ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸನ ಪ್ರಾರಂಭ ಮಾಡಬಹುದು. ಈ ಪರಿಹಾರಗಳನ್ನ ಬುಧವಾರ ತಪ್ಪದೇ ಮಾಡ್ಕೊಳ್ಳಿ. ಹಣಕಾಸಿಗೆ ಯಾವುದೇ ಒಂದು ಕೊರತೆ ಬರದೇ ಇರುವ ಥರ ನಿಮ್ಗಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.